ಉಗ್ರರ ನೆಲೆಯನ್ನು ಗುರಿಯಾಗಿಟ್ಟುಕೊಂಡು ಭಾರತ ನಡೆಸಿದ ಆಪರೇಷನ್ ಸಿಂಧೂರ 100% ಯಶಸ್ವಿಯಾಗಿದೆ. ಪ್ರತಿಷ್ಠಿತ ಫಿಲಂ ಫೆಸ್ಟಿವಲ್ನಲ್ಲಿ ಬಾಲಿವುಡ್ ನಟಿ ಐಶ್ವರ್ಯ ರೈ ಕೂಡ ಆಪರೇಷನ್ ಸಿಂಧೂರಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಇದರ ಬೆನ್ನಲ್ಲೇ ವ್ಯಕ್ತಿಯೊಬ್ಬ ಮೈಸೂರು ಪಾಕ್ ಸಿಹಿ ತಿನಿಸಿನ ಹೆಸರಿನಲ್ಲಿರುವ ಪಾಕ್ ಎನ್ನುವ ಪದವನ್ನು ತೆಗೆದುಹಾಕುವಂತೆ ಮನವಿ ಮಾಡಿದ್ದಾನೆ. ಹೌದು, ಇದು ನಡೆದಿರುವುದು ರಾಜಸ್ಥಾನದಲ್ಲಿ. ಇಲ್ಲಿನ ಸ್ವೀಟ್ಸ್ ಅಂಗಡಿಯ ಮಾಲೀಕನೊಬ್ಬ ಆಪರೇಷನ್ ಸಿಂಧೂರಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ದು, ಅಲ್ಲದೆ ನಮ್ಮ ರಾಷ್ಟ್ರದ ಸಿಹಿ ತಿನಿಸಿನಲ್ಲಿರುವ ಪಾಕ್ ಎನ್ನುವ ಪದವನ್ನು ಕರೆಯದಂತೆ ಮನವಿ ಮಾಡಿದ್ದಾನೆ. ಹಾಗಾಗಿ ಆ ರಾಜ್ಯದ ಪ್ರಸಿದ್ಧ ತಿಂಡಿಗಳಾದ ಆಮ್ ಪಾಕ್, ಗೊಂಡಾ ಪಾಕ್, ಮೋತಿ ಪಾಕ್ ಹಾಗೂ ದಕ್ಷಿಣ ಭಾರತದ ಮೈಸೂರು ಪಾಕ್ ಎನ್ನುವ ಪದಗಳಲ್ಲಿರುವ ಪಾಕ್ ಎನ್ನುವ ಪದವನ್ನು ತೆಗೆದುಹಾಕಿ ಅದರ ಬದಲಾಗಿ ಶ್ರೀ ಎನ್ನುವ ಪದವನ್ನು ಬಳಸುವಂತೆ ಮನವಿ ಮಾಡಿದ್ದಾನೆ.